ಬಚ್ಚಿಕೊಂಡಿದ್ದಂಥ ಬೆಕ್ಕನ್ನ ಈಚೆ ಕರ್ಕೊಂಡ್ಬಂದು ನಾನೇ ಬಿಟ್ಟಿದ್ದು. ಬಂದ ಮೇಲೆ ನಾನು ಹುಲಿ ಥರ ಆಡ್ತಾನೆ ಅಂತಂದ್ರೆ ಮೀಟ್ರಿಲ್ದ ಹುಡುಗ ಪ್ರಥಮ್ ಅಂತ ಇಟ್ಕ ಅಂತ ನಾನೇ ಹೇಳಿದ್ದೆ. ಡ್ರ್ಯಾಗರ್ ಇರ್ತಾರೆ ಅಂತೆಲ್ಲ ಪ್ರಕಾಶ್ ಮಗನ್ ಗೊತ್ತಿತ್ತು. ಅವ್ನು ನನ್ನ ಬಳಸ್ಕೊಂಡಿದ್ದಾನೆ, ಅದನ್ನ ಹೇಳ್ಕೊಳಕ್ಕೆ ಅವನಿಗೆ ನಾಚಿಕೆ ಆಗ್ತಾ ಇದೆ ಅಂತ ಭಯ ಬಿದ್ದೋಗೋನೆ ಡ್ರ್ಯಾಗರ್ ಇಕ್ಕಿದಾಗ. ಫಿಲಮ್ ಇಂಡಸ್ಟ್ರಿಗೆ ಅಂಡರ್ ವರ್ಲ್ಡ್ಗಳು, ರೌಡಿಗಳು ಕಾಲಿಕ್ಬಾರ್ದು. ಇದನ್ನ ಇಂಟ್ರೊಡ್ಯೂಸ್ ಮಾಡ್ದವನೇ ಒಂದು ದರ್ಶನ್. ಚೆಕ್ಕೆ ಹೋಗಿದ್ವಿ, ಅವ್ನು ಕಂಪ್ಲೇಂಟ್ ಕೊಟ್ಟಿಲ್ಲ ಅಂದ್ಮೇಲೆ ಇನ್ನು ಅಷ್ಟಿಲ್ಲ ಮೆಸೇಜ್ ಹಾಕಿದ್ರೆ ಏನು ಮಾಡ್ತಾರೆ ಅಂತ. ಸಾರ್ ಹೋಟ್ಲಿಗೆ ಹೋಗೋ ಅಂತಂದ್ರೆ ಶೆಡ್ಗೆ ಹೋಗೋದು, ಕಿದ್ರ ಮಿಸಿಗಳು ಬರ್ತಾವೆ, ಅವೇ ಸೆಲೆಬ್ರಿಟಿ ಅನ್ಕಂತಾನೆ. ತಿಂಗಳಿಗೆ ಒಂದು 20ರಿಂದ 25 ಲಕ್ಷ ಈ ಗುಂಪಿಗೆ ಖರ್ಚಾಗ್ತಾ ಇದೆ.
ನಟ ಪ್ರಥಮ್ ವಿರುದ್ಧ ಡಿ ಬಾಸ್ ಅಭಿಮಾನಿಗಳು ಹಲ್ಲೆ ಮಾಡಿದ್ರು ಅನ್ನುವಂತಹ ವಿಚಾರಕ್ಕೆ ನಿನ್ನೆ SP ಕಚೇರಿಗೆ ಸ್ವತಃ ಏನು ಪ್ರಥಮ್ ಅವರು ದೂರನ್ನು ಕೊಟ್ಟರು. ಇವತ್ತು ಇನ್ಫ್ಯಾಕ್ಟ್ ಇಬ್ಬರ ಮೇಲೆ FIR ದಾಖಲಾಗಿದೆ. ಬಹಳ ಮುಖ್ಯವಾಗಿ ಸೋಷಿಯಲ್ ಮೀಡಿಯಾದಲ್ಲಿ ಲಾಯರ್ ಜಗದೀಶ್ ಅವರು ವಿಡಿಯೋನ ಮಾಡಿದ್ರು. ಅದಾದ ನಂತರದಲ್ಲಿ ಒಂದಷ್ಟು ವೈರಲ್ ಆಯಿತು. ಆ ಬೆಳವಣಿಗೆ ನಂತರದಲ್ಲಿ ಏನು ದೂರನ್ನು ಕೂಡ ಕೊಡ್ಲಿಕ್ಕೆ SP ಕಚೇರಿಗೆ ನಿನ್ನೆ ಪ್ರಥಮ್ ಅವರು ಕೂಡ ಬಂದರು. ಈ ಬಗ್ಗೆ ಮಾತನಾಡಲಿಕ್ಕೆ ಸ್ವತಃ ನನ್ನೊಂದಿಗೆ ಲಾಯರ್ ಜಗದೀಶ್ ಅವರಿದ್ದಾರೆ. ಬನ್ನಿ ಮಾತನಾಡ್ಸೋಣ, ಕೇಳೋಣ. ಸರ್, ದೊಡ್ಡಬಳ್ಳಾಪುರದಲ್ಲಾದಂತಹ ಘಟನೆ ಏನು ಪ್ರಥಮ್ ಅವರು ನಿನ್ನೆ SP ಕಚೇರಿಗೆ ಬಂದು ದೂರನ್ನು ಕೊಟ್ಟರು, ಇವತ್ತು FIR ಆಗಿದೆ. ಒಂದಷ್ಟು ಸೋಷಿಯಲ್ ಮೀಡಿಯಾದಲ್ಲಿ ನೀವು ವಿಡಿಯೋ ಮಾಡಿಬಿಟ್ರಿ, ಅದಾದ ನಂತರದಲ್ಲಿ ಒಂದಷ್ಟು ಬೆಳವಣಿಗೆಗಳಾಯಿತು. ಏನು ಅಂತ ಹೇಳಿ, ಅಂದ್ರೆ ದೂರು ಕೊಡ್ಲಿಕ್ಕೆ ಯಾಕೆ ಹಿಂದೇಟ್ ಹಾಕಿದ್ರು ಅಂತ ಕೇಳುವಾಗ ಒಂದಷ್ಟು ಇನ್ವೆಸ್ಟಿಗೇಷನ್ ಮಾಡಬೇಕಾಗಿತ್ತು, ಹಾಗಾಗಿ ದೂರು ಕೊಡ್ಲಿಲ್ಲ ಅನ್ನುವಂಥ ಒಂದಷ್ಟು ಮಾಹಿತಿಗಳನ್ನು ಕೊಟ್ಟರು ನಿನ್ನೆ. ಆಕ್ಚುಲಿ ಏನಾಗಬೇಕಾಗಿತ್ತು ಅನ್ನುವಂಥದ್ದು, ದೂರು ಕೊಡುವಂಥದ್ದು ಲೇಟ್ ಆಯಿತು, ದೂರು ಕೊಟ್ಟಿದ್ದು ಒಂದೇ ದಿನಕ್ಕೆ FIR ಕೂಡ ದಾಖಲಾಗತ್ತೆ. ಏನ್ ಸರ್ ಈ ಇನ್ವೆಸ್ಟಿಗೇಷನ್, ಸೋಷಿಯಲ್ ಮೀಡಿಯಾ, ಆಮೇಲೆ ಕಮೆಂಟ್ ವಾರ್ ಅನ್ನುವಂಥದ್ದು?
ಯಾರು ಇನ್ವೆಸ್ಟಿಗೇಷನ್?
ಪೊಲೀಸ್ ಇನ್ವೆಸ್ಟಿಗೇಷನ್ ಮಾಡಿದ್ರೆ ಅಂದ್ರೆ ಮಾಡ್ಲಿಕ್ಕೆ ಸ್ವಲ್ಪ ಅವ್ರಿಗೆ ಹೆಲ್ಪ್ ಆಗ್ಲಿ, ಅಂದ್ರೆ ತಡ ಆಗಿದೆ ಅನ್ನುವಂಥದ್ದು ನಾ ಹೇಳಿದ್ರು ಅವರು. ಏನಿದು ಅನ್ನುವಂಥದ್ದು?
ತಡ ಯಾಕಾಯ್ತು ಅಂತ ಅವನ್ನೇ ಕೇಳಬೇಕು ಅಷ್ಟೇ. ಯಾಕಂದ್ರೆ ಇದು ಇನ್ಸಿಡೆಂಟ್ ಆಗಿದ್ದು 22ನೇ ತಾರೀಕು. ಆತನೇ ನನ್ನ ಬಳಿ ಫೋನಲ್ಲಿ ಮಾತಾಡ್ದ. ಆಮೇಲೆ ಈಗ ಅದೇ ಆ ಫೋನ್ ರೆಕಾರ್ಡನ್ನು ನಾನು ಹಾಕಿದೆ. ತದನಂತರ ಅದು ವೈರಲ್ ಆಯಿತು. ತದನಂತರ I think ಫೀಲ್ಡಿಗೆ ಬರಲಿಕ್ಕೆ ಬಚ್ಚಿಕೊಂಡಿದ್ದಂಥ ಬೆಕ್ಕನ್ನ ಈಚೆ ಕರ್ಕೊಂಬಂದು ನಾನೇ ಬಿಟ್ಟಿದ್ದು. ಬೆಕ್ಕು ಬಚ್ಚಿಕೊಂಡಿದ್ದು ಅಲ್ಲಿ ಡ್ರ್ಯಾಗರ್ ಇಕ್ಕಿದಂತೆ ಅವನಿಗೆ, ಕರ್ಕೊಂಡೋಗಿದ್ದನು ಪ್ರಕಾಶನ್ ಮಗನು. ಸೊ ನನ್ನ ಹತ್ರ ಹೇಳ್ಕೊಂಡ. ಬಟ್ ನನಗೆ ಬ್ಯಾಕ್ಗ್ರೌಂಡಲ್ಲಿ ಏನಂತಂದರೆ ದೊಡ್ಡಬಳ್ಳಾಪುರದಿಂದ ಒಂದು ಜನ ಹುಡುಗರು ನಮ್ಮ ಫ್ಯಾನ್ಸು, ಸೊ ಈ ಥರ ಇನ್ಸಿಡೆಂಟ್ ಆಯಿತು, ನಮ್ಮ ಮುಂದೆ ಡ್ರ್ಯಾಗರ್ ಇಟ್ಬಿಟ್ರು ಅವ್ನಿಗೆ. ಸರ್ ಏನು ಸಾಯಿಸಿ ಈಸ್ಬಿಟ್ಟಾರು ಸರ್, ನೀವು ನೋಡ್ಕೊಳ್ಳಿ, ನೀವು ಒಂದು ಧ್ವನಿ ಮಾಡಿ ಸರ್, ನೀವು ಒಂದು ಪ್ರೊಟೆಕ್ಷನ್ ಇದ್ದಂಗೆ ಕರ್ನಾಟಕಕ್ಕೆ ಅಂತಂದ್ರೆ. ಏನ್ರ ಹಿಂಗೆಲ್ಲ ಜವಾಬ್ದಾರಿಗಳು ಕೊಡ್ತೀರಾ, ಏನೋ ಸಣ್ಣ ಪುಟ್ಟ ಅಂದ್ರೆ ಓಕೆ, ಡ್ರ್ಯಾಗರ್ ಇಕ್ಕರೋ ವಿಚಾರ ನಾನೇ ಹೇಳಿದ್ರೆ ಏನು ಸಮಸ್ಯೆ ಆಗುತ್ತೆ ಅಂತ. ಇಲ್ಲ ಬಸ್ಸು, ಏನೋ ಮಾಡಿ, ಬೇಕಾದ್ರೆ ನೀವು ಒಂದು ಕೆಲಸ ಮಾಡಿ, ದೊಡ್ಡಬಳ್ಳಾಪುರ ರೂರಲ್ ಇನ್ಸ್ಪೆಕ್ಟ್ರು ಪಾಶಾಗೆ ಮಾತಾಡಿ. ಅವ್ರ ಹತ್ರ ನಾನು ಪಾಶಿಗೆ ಫೋನ್ ಮಾಡಿದೆ, ಅವರು ಎತ್ತಿಲ್ಲ. ಆಮೇಲೆ ಅವರೇ ಮಾಡಿದ್ರು, ಇಲ್ಲ ಸರ್ ಆಗಿದೆ ಇನ್ಸಿಡೆಂಟು, ಸೀರಿಯಸ್ ಆಗಿದೆ, ಆಮೇಲೆ ಡ್ರ್ಯಾಗರ್ ಇಟ್ಟರು ನಿಜ, ಮೆಟೀರಿಯಲ್ಸ್ ಎಲ್ಲ ಇಟ್ಟವ್ರೆ, ಆರ್ಮ್ಸ್ ಎಲ್ಲ ಇಟ್ಟವ್ರೆ ಅಂತಂದ್ರು. ಏನು ಸರ್ ಒಂದು FIR ಮಾಡೋದಲ್ಲ ಅಂತ. ಸರ್ ಅವ್ನು ಬಂದು ಕಂಪ್ಲೇಂಟ್ ಕೊಟ್ಟಿಲ್ಲ ಅಂತಂದರು. ಸರ್ ಸುಮೋಟೋ ಮಾಡಿ, ಯಾಕಂದರೆ ಈ ಆರ್ಮ್ಸ್ ಎಲ್ಲ ಏನು ಇನ್ವಾಗಿದೆ, ಆಮೇಲೆ ಭಯಗೆ ಬಿದ್ದಿರ್ತಾನೆ, ಏನು ಸಮಸ್ಯೆ ಇಲ್ಲ ಬಿಡಿ ಅಂತಂದೆ.
ಹೌದು.
ಇಲ್ಲ ಸರ್ ನಾನು ಕಾಂಟ್ಯಾಕ್ಟ್ ಮಾಡ್ತಾ ಇದ್ದೀನಿ, ಇಲ್ಲ ನಾನು ಕಂಪ್ಲೇಂಟ್ ಇಸ್ಕೊಂಡು FIR ಮಾಡ್ತೀನಿ ಬಿಡಿ ಅಂತಂದರು. ಆ್ಯಂಡ್ ಬಟ್ ಆಮೇಲೆ ನಾನು ಪ್ರಥಮನಿಗೆ ಫೋನ್ ಮಾಡಿದೆ, ಆತ ಎತ್ತಲಿಲ್ಲ. ಸೊ ನನಗೆ ಯಾಕೋ ಇದೆಲ್ಲ ಈಗ ಈ ಹುಡುಗರು ಬಂದು ನಂಗೆ ಫೋನ್ ಹೇಳ್ಬಿಟ್ರು, ಈ ಅಪ್ಪನು ಪಾಶನೂ ಹೇಳ್ಬಿಟ್ಟ, ಈ ನನ್ನ ಕಿವಿಗೆ ಬಿತ್ತು. ಸಮ್ವೇರ್ ನನಗೆ ಒಂಥರ ಗಿಲ್ಡಿ ಆಗ್ತಾಯಿತ್ತು. ಇವ್ನು ಬೇರೆ ಫೋನ್ ಎತ್ತಾ ಇಲ್ಲ. ನಾನೇನು ಮಾಡಿದೆ, ಒಂದು ಲೈವ್ ಮಾಡಿ ಹೇಳಿದೆ, ಈ ಥರ ಪ್ರಥಮ್ ಮೇಲೆ ಒಂದು ಅಟ್ಯಾಕ್ ಆಗಿದೆ ಅಂತ ಕೇಳಿ ಬರ್ತಾ ಇದೆ, ಸೋರ್ಸಸ್ಸು ಪೊಲೀಸ್ ಸೋರ್ಸಸ್ಸು ಕನ್ಫರ್ಮ್ ಮಾಡ್ತಾ ಇದ್ದಾರೆ, ಬಟ್ ಪ್ರಥಮ್ ಫೋನ್ ಎತ್ತಾ ಇಲ್ಲ, ಹಾಗಾಗಿ ಇದನ್ನು ಸುಮೋಟೋ ಕೇಸ್ ಗೀಸ್ ರಿಜಿಸ್ಟರ್ ಮಾಡಿ ಅಂತೇಳಿ ಒಂದು ಲೈವ್ ಮಾಡಿ ಹೇಳ್ದೆ ನಾನು. ತದನಂತರ ಪ್ಯಾರ್ಲಲ್ಲಿ ಇವನು ಲೈವ್ ಮಾಡ್ತಾನೆ, ಇದೇನೋ ಪ್ರಥಮ್ ನನಗೆ ಕಾಂಟ್ಯಾಕ್ಟ್ ಮಾಡ್ದ, ಲೈವಲ್ಲೇ ಕಾಂಟ್ಯಾಕ್ಟ್ ಮಾಡ್ತಾ ಇದ್ದೆ, ಲೈವ್ ಮೋಸ್ಟ್ಲಿ ನೋಡ್ದ ಅನ್ಸುತ್ತೆ ಅವನು. ಆಮೇಲೆ ಫೋನ್ ಮಾಡಿ ಅದೇ ಈ ಸ್ಟೋರಿ ರೆಕಾರ್ಡಲ್ಲಿ ಅದೇ ಹಂಗೆ ಆಗಿದ್ದು.
ಆಮೇಲೆ ಫೋನ್ ರೆಕಾರ್ಡು ಮಾಡುವಂತಹ ವಿಚಾರಕ್ಕೆ ಸಂಬಂಧಪಟ್ಟಾಗೆ ಗೊತ್ತಿದ್ದು ಅಥವಾ ಗೊತ್ತಿಲ್ಲದೆ ಅನ್ನುವಂಥದ್ದು ಪ್ರಥಮ್ ಅವರು ಎಲ್ಲೋ ಒಂದು ಕಡೆ ಬೇಸರನ್ನು ವ್ಯಕ್ತಪಡಿಸಿದ್ರು. ಅಂದ್ರೆ ಕ್ಯಾಶುವಲ್ ಆಗಿ ನಾನು ಮಾತಾಡದೆ ಅದನ್ನ ರೆಕಾರ್ಡ್ ಮಾಡಿದ್ದಾರೆ, ಸೋಷಿಯಲ್ ಮೀಡಿಯಾದಲ್ಲಿ ಹಾಕಿದ್ದಾರೆ. ಬಟ್ ನಿಮ್ಮ ಉದ್ದೇಶ ಏನು ಅಂತದ್ದು ಒಳ್ಳೆ ಉದ್ದೇಶಕ್ಕೋಸ್ಕರ ನೀವು ಮಾಡಿದ್ರಿ ಅಂತ ಹೇಳ್ತಾ ಇದ್ರಿ, ಯಾಕೆ ಹಾಗಾಯ್ತು ಅಂತ?
ಸರ್ ನನ್ನ ಹತ್ರ ಯಾಕೆ ಸರ್ ಹೇಳ್ಬೇಕು ಆ ಸ್ಟೋರಿನ? ಕ್ರೈಮ್ ಸ್ಟೋರಿ ನನ್ನ ಹತ್ರ ಯಾಕೆ ಹೇಳ್ಬೇಕು? ನಾನೇನು ಪೊಲೀಸವನಾ? ಹ್ಞೂ ಸರ್ ಆಗಿದೆ ಬಿಡಿ, ನಾನೇನೋ ಮಾಡ್ಕೊಂತಿಂದಿದ್ರೆ ಕಟ್ ಮಾಡಿದ್ರೆ ಆಗೋಗಿತ್ತು ಇಡೀ ಸರ್ ಅಂತೇಳಿ ಡೀಟೇಲಾಗಿ ಬ್ರೀಫ್ ಮಾಡ್ತಾನೆ. ಅವನ ಉದ್ದೇಶ ಏನು? ಅವ್ನು ನನ್ನ ಬಳಸ್ಕೊಂಡಿದ್ದಾನೆ, ಅದನ್ನು ಹೇಳ್ಕೊಳಕ್ಕೆ ಅವನಿಗೆ ನಾಚಿಕೆ ಆಗ್ತಾ ಇದೆ ಅಂತ ಅನಿಸ್ತದೆ. ಅವನು ಒಟ್ಟಿನಲ್ಲಿ ಭಯ ಬಿದ್ದೋಗೋಣ ಡ್ರಾಗರ್ ಇಕ್ಕಿದಾಗ ಯಾರೂ ಸಪೋರ್ಟಿಗೆ ಬಂದಿಲ್ಲ, ಯಾಕಂದ್ರೆ ಇವನು ಯಾರು ಸಪೋರ್ಟ್ಗೆ ಹೋಗಲ್ಲ.
ಅಲ್ಲ, ಪ್ರಥಮ್ ಅವರು ಹೇಳೋ ಪ್ರಕಾರ ರಕ್ಷಕ್ ಬುಲೆಟ್ ಅವರು ಹೆದ್ರು ನಡಕ್ತಾ ಇದ್ರು, ಕುತ್ಕೊಂಡ್ರು, ಹೆದ್ರಿಯಲ್ಲಿ ಕುತ್ಕೊಂಡ್ರು ಅಂತ ಹೇಳಿ. ನೀವ್ ಹೇಳ್ತೀರಾ ಪ್ರಥಮ್ ಅವರು ಹೆದ್ರದು ಅಂತ ಹೇಳಿದ್ರಿ. ಇಬ್ರು ಹೆದರ್ಕೊಂಡ್ರ ಅಥವಾ ಏನು ಅಂತ?
ಡೆಫಿನೆಟ್ಲಿ ಅಲ್ಲ, ಕರ್ಕೊಂಡೋಗಿರೋದು ಪ್ರಕಾಶನ್ ಮಗನೇ ಸರ್ ಅವನು. ರಕ್ಷಾ ಬುಲೆಟೇ ಅವನಿಗೆ ಕರ್ಕೊಂಡೋಗಿರೋದು.
ರಕ್ಷಕ್ ಬುಲೆಟ್.
ಅವನಿಗೆಲ್ಲ ಗೊತ್ತಿತ್ತು ಇವರೆಲ್ಲ ಬರ್ತಾರೆ ಡ್ರ್ಯಾಗರ್ ಇರ್ತಾರೆ ಅಂತೆಲ್ಲ ಪ್ರಕಾಶನ್ ಮಗನ್ ಗೊತ್ತಿತ್ತು ಕರ್ಕೊಂಡೋಗಿದ್ದಾನೆ. ಗೊತ್ತಿದ್ದು ಕರ್ಕೊಂಡೋಗಿದ್ದಾನೆ. ಆಮೇಲೆ ಆ ದೇವಸ್ಥಾನದ ಹತ್ರ ಹೋಗ್ಬೇಕಾದ್ರೆ ಇವನೇ ಹೇಳ್ತಾನೆ ಆ ಒಂದು ಫೋನ್ ರೆಕಾರ್ಡಲ್ಲಿ, ರಕ್ಷಾ ಬುಲೆಟು ಬಾ ಅಲ್ಲಿ ಬಾಸ್ ಕರೀತಾವ್ರೆ ಅಂತ ಹೇಳ್ದಂತೆ. ಇವ್ನಿಗೆ ಹೋಗಲ್ಲ, ನಾನು ದೇವ್ರು ನೋಡ್ಕೊಂಬರ್ತೀನಿ ಅಂತೆ. ಇಲ್ಲ ಇಲ್ಲ ಅವ್ರ ಬಾಸ್ ಇಂಪಾರ್ಟೆಂಟು ಅಂದರೆ ಮತ್ತೆ ಅವ್ನು ಡೈಲಾಗ್ ಹೇಳ್ತಾನೆ, ಏನೋ ಬುಷ್ ಇದ್ರೂ ಕೂಡ ಬುಷ್ ಇಂಪಾರ್ಟೆಂಟ್ ಅಲ್ಲ ದೇವ್ರು ಇಂಪಾರ್ಟೆಂಟ್ ಅಂತೇಳಿ ನಾನು ದೇವ್ರು ನೋಡೋಕೆ ಹೋದೆ ಅಂತೇಳಿ ಹೋಗ್ಬಿಟ್ಟು ಏನು ಮಾಡೋಣ, ಬಂದು ಕಾರಲ್ಲಿ ಕೂತ್ಕೊಂಡು ಎಸ್ಕೇಪ್ ಆಗಿ ಟ್ರೈ ಮಾಡೋಣ ಪ್ರಥಮ. ಆವಾಗ ಬಂದು ಅದೇ ಅವರು ಗೂಂಡಾಗಳು ಬಂದು ಕಾರಲ್ಲಿ ಕೂತ್ಕೊಂಡು ಇವನ್ನ ಎಳ್ಕೊಂಡು ಹೋಗವ್ರೆ. ಹೋಗಿ ಅಲ್ಲಿ ಅದೇ ನಾಲ್ಕು ಲಾಂಗ್ಗಳೆಲ್ಲ ಇತ್ತು ಅಂತೆ, ಲಾಂಗ್ಗಳು ಡ್ರ್ಯಾಗರ್ ಲಿಟ್ಟ ಡ್ರ್ಯಾಗರ್ ಅದೇ ತಲೆ ತೆಗೆದು ಬಿಡ್ತೀವಿ ನಿನ್ನ ಅಂತೇಳಿ ಏನೇನೋ ಅವ್ನು ಹೇಳಿದನಲ್ಲ ಅದೆಲ್ಲ ಅವನೇ ಹೇಳಿರೋದು, ನೀವೇನು ಕೇಳಿಸ್ಕೊಂಡಿರ್ಬೋದು ಅಷ್ಟೇ ಸರ್.
ಓಕೆ, ಎಲ್ಲೋ ಒಂದ್ ಕಡೆ ದೊಡ್ಡ ಅನಾಹುತ ಆಗೋದು ಎಲ್ಲೋ ಒಂದ್ ಕಡೆ ತಪ್ಪು ಅಂತನಾ, ಅಥವಾ ಏನು ಗೊತ್ತಿದ್ರು ಯಾಕೆ ರಕ್ಷಕ್ ಬುಲೆಟ್ ಅವರು ಯಾಕೆ ಹಿಂದೇಟ್ ಹಾಕಿದ್ರು, ಮಾಹಿತಿಗಳನ್ನು ಕೊಡ್ಲಿಲ್ಲ, ಫ್ರೀ ಪ್ಲಾನು ಅಂತೇಳಿ ಅನ್ಸತ್ತಾ ಏನು ಅಂತೇಳಿ? ಫರ್ದರ್ ಈಗ ಪೊಲೀಸ್ ಇನ್ವೆಸ್ಟಿಗೇಷನ್ ಮಾಡುವಂಥದ್ದು ಇಬ್ಬರ ಮೇಲೆ ಆಕ್ಚುಲಿ FIR ಕೂಡ ದಾಖಲಾಗಿದೆ ಇವತ್ತು ದೊಡ್ಡಬಳ್ಳಾಪುರ ರೂರಲ್ ಸ್ಟೇಷನ್ ಅಲ್ಲಿ.
ಒಂದು ನಾವು ಜನರಲಾಗಿ ಹೇಳೋದೇನು ಅಂತಂದರೆ, ಈ ನಮ್ಮ ಫಿಲಮ್ ಇಂಡಸ್ಟ್ರಿಗೆ ಅಂಡರ್ವರ್ಲ್ಡ್ಗಳು ರೌಡಿಗಳು ಕಾಲಿಕ್ಬಾರ್ದು ಸರ್, ಅಥವಾ ರೌಡಿತನ ಇರೋಂಥವ್ರು ಯಾರು ಬರಬಾರ್ದು. ಇದನ್ನ ಇಂಟ್ರೊಡ್ಯೂಸ್ ಮಾಡ್ದಾನೆ ಒಂದು ದರ್ಶನ್. ಇಲ್ಲಿ ಸ್ಟಾರ್ ಹೋಟ್ಲಿಗೆ ಹೋಗೋ ಅಂತಂದ್ರೆ ಶೆಡ್ಗೆ ಹೋಗೋದು, ಆ ಶೆಡ್ಡಲ್ಲಿ ಇರೋ ಗ್ಯಾಂಗ್ಗಳನ್ನ ಇಟ್ಕೊಳ್ಳೋದು ನೋಡಿದ್ರಲ್ಲ, 15-16 ಜನ ಎಲ್ಲ ಕ್ರಿಮಿನಲ್ ಬ್ಯಾಕ್ಗ್ರೌಂಡ್ ಇಂಥವ್ರನ್ನೇ. ಆ ಶೆಡ್ಗೆ ಹೋಗಿ ಕೊಲೆ ಆರೋಪ ಕೂಡ ಅವನ ಮೇಲೆ ಇದೆ. ಬಸ್ಟ್ ಒಂದು ಮೆಸೇಜ್ಗೆ ಒಂದು ಕೊಲೆನೇ ಆಗೋಯ್ತು. ಇನ್ನೂ ಬುಲ್ದಿ ಕಲ್ತಿಲ್ಲ, ಜೈಲ್ಗೆ ಹೋಗ್ತಾನೆ, ಅಲ್ಲೊಂದು 3 FIR ಹಾಕ್ಸ್ಕೊಂತಾನೆ, ಅದು 3 ಜನ ಸಸ್ಪೆಂಡ್ ಮಾಡಿಸ್ತಾನೆ, ಮತ್ತು ಅಲ್ಲಿಂದ ಬಳ್ಳಾರಿಗೆ ಬಿಸಾಕ್ತಾರೆ. ಆಮೇಲೆ ಆ್ಯಸ್ ಪರ್ ಸುಪ್ರೀಂ ಕೋರ್ಟು ಏನೋ ಹೈಕೋರ್ಟನ್ನು ಮಿಸ್ಲೀಡ್ ಮಾಡಿ ಏನೋ ಹೊಡ್ಕಲ್ ಬೇಲ್ ತಗೊಂಡಿದೆ ಅಂತ ಸುಪ್ರೀಂ ಕೋರ್ಟ್ ಅಬ್ಸರ್ವೇಷನ್ಸ್ ಇದೆ. ಅದು ಈಚೆ ಕಡೆ ಬಂದು ಈಗ ಒಂದು ವರ್ಷ ಹಳೆ ಕತೆಗೆ ಅವನ ಪ್ರಥಮನ್ನ ಈ ಥರ ಡ್ರ್ಯಾಗರ್ ಇಕ್ಕೋದು. ಒಂದು ವರ್ಷ ಮುಂಚೆ ಏನೋ ಅಂದಿದ್ದಾನೆ ಅಂದರೆ ಅಂದ್ಕೊಳ್ಳಿ ಬಿಡಿ. ಈಗ ನಮ್ಮನ್ನು ಅಷ್ಟೇ ಒಂದು ಸೋಷಿಯಲ್ ಮೀಡಿಯಾ ಒಂದು ವೀಡಿಯೋ ಮಾಡಾಕರೆ ಕಮ್ಮಿ ಅಂದ್ರೆ ಒಂದು 50-60 ಕಮೆಂಟ್ ಕೆಟ್ಟ ಕಮೆಂಟ್ ಇದ್ದೇ ಇರ್ತದೆ. ಹಂಗೆ ನಾವೆಲ್ಲ ಎಲ್ಲರನ್ನೂ ಮರ್ಡರ್ ಮಾಡೋಕ್ಕಾಗ್ತದಾ? ಓಕೆ, ಇವು ನೀವು ಅಷ್ಟೇ, ನೀವು ಚಾನಲ್ ನಡೆಸ್ತಾ ಇದ್ದೀರಾ, ಕೆಲವೆಡೆ ಕೆಟ್ಟ ಕಮೆಂಟ್ಗಳು ಬರ್ತದೆ, ಹಂಗೆ ನೀವು ಚಾನಲ್ ಅವರು ಡ್ರ್ಯಾಗರ್ಗಳನ್ನ ಮಚ್ಚುಗಳನ್ನ ಇಟ್ಕೊಂಡು ಹೋಗಿ ಅವೆಲ್ಲ ಮಾಡೋಕ್ಕಾಗ್ತದ? ಸೊ ನಾವೆಲ್ಲ ಸ್ವಲ್ಪ ಎಷ್ಟೋ ವಿಚಾರಗಳನ್ನ ಇಗ್ನೋರ್ ಮಾಡಬೇಕಾಗತ್ತೆ, ಅದನ್ನು ಇಲ್ಲಿ ಆಗ್ತಾ ಇಲ್ಲ. ಆಮೇಲೆ ಅದನ್ನೆಲ್ಲ ಹೋಗಲಿ, ಈ ವ್ಯಕ್ತಿ ಎರಡು ದಿನ ಜ್ವರ ಬಂತೆ ಅಂತ ಅಟ್ಲೀಸ್ಟ್ ನಾನು ಲೈವ್ ಮಾಡಿ ಹೇಳಿದ್ನಲ್ಲ ಅಥವಾ ಪೋಸ್ಟ್ ಮಾಡಿದ್ನಲ್ಲ, ತದನಂತರ ನಾವು ಹೋಗಿ ಕಂಪ್ಲೇಂಟ್ ಕೊಡ್ಬೋದಾಗಿತ್ತು, ಅಲ್ಲಿಗೂ ಕೊಡಲಿಲ್ಲ. ತದನಂತರ ರಮ್ಯ ವಿಚಾರ, ರಮ್ಯನಿಗೂ ಕೂಡ ಟ್ರೋಲಿಂಗ್ ಆಯಿತು. ಈ ವ್ಯಕ್ತಿ ಕಂಪ್ಲೇಂಟ್ ಕೊಟ್ಬಿಟ್ಟಿದ್ರೆ ಪ್ರಥಮ ರಮ್ಯನ ವಿಚಾರಕ್ಕೆ ಇವನು ದರ್ಶನ್ ಹುಡುಗರು ಹೋಗ್ತಾ ಇರ್ಲಿಲ್ಲ.
ಅಲ್ಲ, ಹೇಗೆ ಅದನ್ನ ನೀವು ಅನಲೈಸ್ ಮಾಡ್ತೀರಿ?
ಯಾಕಂದ್ರೆ
ಅಂದ್ರೆ ಪ್ರಥಮ್ ಅವರು ಕಂಪ್ಲೇಂಟ್ ಕೊಟ್ಟಿದ್ದಿದ್ರೆ ರಮ್ಯ ಅವರಿಗೆ ಟ್ರೋಲ್ ಮಾಡ್ತಿರಲ್ಲ ಅಥವಾ ಅಶ್ಲೀಲವಾದ ಸಂದೇಶ ಕಳಿಸ್ತಿರಲ್ಲ ಅಂತ ಏನ್ ಸಂಬಂಧ ಏನು ಅಂತ ಹೇಳಿ.
ಇಲ್ಲ, ಈಗ ಡ್ರ್ಯಾಗರಿಕರು ಲಾಂಗ್ಗಳು ಇಟ್ಕೊಂಡಿದ್ರು, ಅವನು ಎದುರಿಸೋದು 20 ಜನ, ಅಷ್ಟೆಲ್ಲ ಆದ್ರೂ ಕೂಡ ಅವ್ನು ಕಂಪ್ಲೇಂಟ್ ಕೊಟ್ಟಿಲ್ಲ. ಸೊ ಒಂದು ಮಾನಸಿಕತೆ ಈ ದರ್ಶನ್ ಹುಡುಗರಿಗೇನು ಅಂತಂದ್ರೆ, ಡ್ರ್ಯಾಗರಿಕರೇ ಮತ್ತೆ ಚುಚ್ಚಕ್ಕೆ ಹೋಗಿದ್ವಿ, ಅವ್ನು ಕಂಪ್ಲೇಂಟ್ ಕೊಟ್ಟಿಲ್ಲ ಅಂದಮೇಲೆ ಇನ್ನು ಅಷ್ಟಿಲ್ಲ ಮೆಸೇಜ್ ಹಾಕಿದ್ರೆ ಏನು ಮಾಡ್ತಾರೆ ಅಂತ. ಇವನು ಕಂಪ್ಲೇಂಟ್ ಕೊಟ್ಟು FIR ಆಗಿಬಿಟ್ಟಿದ್ರೆ ಅವ್ರು ನ್ಯಾಚುರಲಾಗಿ ಅವ್ರನ್ನ ಅರೆಸ್ಟ್ ಮಾಡಿರೋರು. ಈ ರಮ್ಯ ವಿಚಾರಕ್ಕೆ ಹೋಗ್ತಾನೆ ಇರಲಿಲ್ಲ. ಯಾಕೆ ಅಂತಂದ್ರೆ ಪ್ರಥಮ್ ತನ್ನ ವಿಚಾರಕ್ಕೆ ಬಂದಾಗ ಅರೆಸ್ಟ್ ಮಾಡಿಸಿರ್ತಾನೆ, ಗಂಡಸ್ತನ ಮೆರಿಬೇಕಾಗಿತ್ತು, ಒಳ್ಳೆ ಹುಡುಗ.
ನೋಡಿ, ರಮ್ಯ ಅವರು ಇಮಿಡಿಯೇಟ್ ಆಗಿ ಮಾರನೇ ದಿನನೇ ಅವ್ರು ಆಕ್ಚುಲಿ ಕಂಪ್ಲೇಂಟ್ ಅನ್ನು ಕೂಡ ಕೊಡ್ತಾರೆ. ಅದೇ ಕೆಲಸನ ಪ್ರಥಮ್ ಅವರು ಮಾಡ್ಬೋದಾಗಿತ್ತು ಅಂತ ಹೇಳಿ.
ಡೆಫಿನೆಟ್ಲಿ ಸರ್, ಅದನ್ನ ಹೇಳೋದು. ಈಗ ಹೆಣ್ಮಕ್ಳು ಸ್ಟ್ರಾಂಗು ಅಂತ ನಾವೆಲ್ಲ ಹೇಳ್ತೀವಿ, ಹೆಣ್ಮಕ್ಳೇ ಸ್ಟ್ರಾಂಗು ಗುರು ಅಂದಂಗೆ ಆಕೆ ಕೊಟ್ಟ ಮೇಲೆ ಅವ್ನು ಕಂಪ್ಲೇಂಟ್ ಕೊಡ್ತಾನೆ. ಒಳ್ಳೆ, ನಾನು ಅದಕ್ಕೆ ಹೇಳಿದೆ, ಒಳ್ಳೆ ಹುಡುಗ ಪ್ರಥಮ್ ಅಂತ ಎಷ್ಟು ಇಟ್ಕೊಂಬಿಡ ಕಣ, ಮೀಟ್ರಿಲ್ದ ಹುಡುಗ ಪ್ರಥಮ್ ಅಂತ ಇಟ್ಕ ಅಂತ ನಾನೇ ಹೇಳಿದ್ದು. ಯಾಕೆ ಅಂತಂದರೆ ಒಂದು ಗಂಡಸಾಗಿ, ಒಬ್ಬ ನಟನಾಗಿ, ನನ್ನ ಫಿಲಮ್ ನೋಡಿ ಅಂತ 5-6 ಕೋಟಿ ಬಂಡವಾಳ ಹಾಕಿದ್ದೀನಿ, ಫಿಲಮ್ ನೋಡಿ ಅಂತ ಯಾವ ಮುಖ ಇಟ್ಕೊಂಡು ನೀನು ಫಿಲಮ್ ನೋಡೋಣ ನಾವು? ನಿಜ ಜೀವನದಲ್ಲಿ ನೀನೊಬ್ಬ ಪುಕ್ಲ, ಹಾಂ, ಮಠದ ಬೆಕ್ಕು ಬಚ್ಚಿಕೊಂತೀಯ, ನಿನ್ನ ಫಿಲಮ್ ನಾವು ಯಾಕೆ ನೋಡಬೇಕು? ಆಮೇಲೆ ಇವನು ರಕ್ಷಾ ಬುಲೆಟ್ ಅಂತ ಈ ಸರ್ನೇಮ್ಗಳು ಎಲ್ಲಿಂದ ಹುಡುಕ? ಬಟ್ ನಮ್ಮ ಪ್ರಶ್ನೆ ಏನಪ್ಪ ಅಂತಂದ್ರೆ, ಅವನು ಉತ್ತರ ಕೊಡ್ಬೇಕಾರೆ ನಾವೆಲ್ಲ ಸೆಲೆಬ್ರಿಟಿಗಳು ಅಂತಾನೆ. ಇನ್ನ ಕಾಲೇ ಇಕ್ಕಿಲ್ಲ ಇಂಡಸ್ಟ್ರಿನಲ್ಲಿ, ಒಂದು ಫಿಲಮ್ ಕೂಡ ಇಟ್ಟಾಗಿಲ್ಲ ಅವನು. ಇವನು ಯಾರ ಈ ಹುಡುಗಂದ ಇನ್ನ ಕಿದ್ರ ಮಿಸಿಗಳು ಬರ್ತಾವೆ, ಅವೇ ಸೆಲೆಬ್ರಿಟಿ ಅನ್ಕಂತಾನೆ. ಸರ್, ನಾವು ಸೆಲೆಬ್ರಿಟಿ ಅನ್ಕೊಂಬಿಟ್ರೆ ನಿಜವಾದ ಸೆಲೆಬ್ರಿಟಿಗೆ ಎಲ್ಲೋಗ್ಬೇಕು? ಸುದೀಪ್ ಎಲ್ಲೋಗ್ಬೇಕಂಗಾರೆ ಹಾಂ ಅಲ್ವಾ? ರಮ್ಯಾ ಎಲ್ಲಿ ಹೋಗ್ಬೇಕು ಅಲ್ವಾ? ಸೆಲೆಬ್ರಿಟಿ ಅಂತಂದ್ರೆ ಡೆಫಿನೆಟ್ಲಿ there is ಒಂದು ಮಾನದಂಡ ಅಂತೂ ಇದೆ. ಜಸ್ಟ್ because Prakash actor ಮಗ ಅನ್ಕೊಂಬಿಟ್ಟು ಸೆಲೆಬ್ರಿಟಿ ಆಗ್ಬಿಡ್ತಾನ. ಆಮೇಲೆ ಸೆಲೆಬ್ರಿಟಿ ಆಗಿ ಅವನು ಗೊತ್ತಿದ್ದು ಕರ್ಕೊಂಡೋಗಿ ಅಲ್ಲಿ ನಿಜವಾಗ್ಲೂ ಯಾರಿಗಾರು ತೊಂದರೆ ಆಗ್ತಾ ಇದೆ ದಾರಿಲಿ ನಾವು ನೀವು ನೋಡಿದೆ ಖಂಡಿತವಾಗಿ ಒಂದು ಧ್ವನಿ ಅಂತೂ ಮಾಡ್ತೀವಿ, ಬೇಡ್ರಪ್ಪ ಅಂತ ಅವ್ರು ಹೇಳ್ತೀವಿ. ಇವನು ಮೌನವಾಗಿ ಅಲ್ಲಿ ನಿಂತಿದ್ದಾನೆ, ಚುಚ್ಚುಬಿಟ್ಟಿದ್ರೆ he would become a part of this crime. ಇವನು ಕೂಡ ಕೋ ಅಕ್ಯೂಸ್ಡ್ ಆಗ್ತಾ ಇದ್ದ ಯಾರೋ ಪ್ರಕಾಶ್ನು. ಸೆಲೆಬ್ರಿಟಿ ಹಾಕೋದ್ ಬದಲು ಜೈಲಲ್ಲಿ ಒಂದು ನಂಬರ್ ಕೊಟ್ಟರು, ಜೈಲ್ಗೆ ಹಾಕಿ ಇವನನ್ನ, ರಕ್ಷಾ ಬುಲೆಟನ್ನ ಜೈಲಿಗೆ ಹಾಕಿ FIR ಮಾಡಿ ಜೈಲ್ಗೆ ಹಾಕಿ ಇದ್ರೆ ಒಂದು ನಂಬರ್ ಕೊಟ್ಟಿರೋರು, ಸೆಲೆಬ್ರಿಟಿ ಬದಲು ನಂಬರ್ ಸಿಕ್ಕಿರೋದು. ಸೊ ಈ ಥರ ವಿಚಾರಗಳಲ್ಲಿ ನಾನು ಹೇಳೋದೇನು ಅಂತಂದರೆ, ಒಂದು ನಮ್ಮ ಕನ್ನಡ ಇಂಡಸ್ಟ್ರಿಗೆ ಈ ಒಂದು ಏನಿದೆ ಒಡ್ಕೊಳ್ಳಿ ಕಳಂಕ ಏನಿದೆ, ಅಂಡರ್ವರ್ಲ್ಡ್ ಕಳಂಕನ ನಾವೆಲ್ಲ ತೊಡಿಬೇಕಾಗಿದೆ. ಎಸ್ಪೆಷಲಿ ಇಂಥ ವ್ಯಕ್ತಿಗಳನ್ನ, ಈ ರಕ್ಷಾ ಬುಲೆಟ್ ಅಂತವ್ರನ್ನ, ಈ ದರ್ಶನ್ ಅಂತವ್ರನ್ನ ಸಾಧ್ಯವಾದಷ್ಟು ಇಂಡಸ್ಟ್ರಿಯಿಂದ ದೂರ ಇಡಬೇಕು ಸರ್.
ಈಗ ನಿನ್ನೆ SP ಕಚೇರಿಯಲ್ಲೂ ಕೂಡ ಪ್ರಥಮ್ ಅವ್ರು ಹೇಳ್ತಿದ್ರು, ರೂರಲ್ SP ಕಚೇರಿಗೆ ಬಂದಿದ್ರು, ಎಲ್ಲ ನಾವೆಲ್ಲ ಕೂಡ ಇದ್ವಿ ಅಲ್ಲಿ. ನಾನು ಸಿನಿಮಾ ಅಂತ ದೂರ ಇರ್ತೀನಿ, ಸಿನಿಮಾ ಬಿಡ್ತೀನಿ, ಬೆಂಗಳೂರನ್ನು ಕೂಡ ಬಿಡ್ತೀನಿ ಅಂತಲೂ ಕೂಡ ನಿನ್ನೆ ಹೇಳಿದ್ರು. ಇನ್ನೆಷ್ಟೋ ಒಂದಷ್ಟು ನಮಗೆ ಡ್ಯಾಮೇಜ್ ಆಯಿತು, ಮನಸ್ಸಿಗೆ ಬೇಜಾರಾಯಿತು, ಮನೆ ಫ್ಯಾಮಿಲಿನೂ ಕೂಡ ಫೋನ್ ಮಾಡಿ ಒಂದಷ್ಟು ಬೇಸರವನ್ನು ವ್ಯಕ್ತಪಡಿಸ್ಕೊಂಡ್ರು ಅಂತ ಹೇಳಿ.
ಸರ್ ಡೆಫಿನೆಟ್ಲಿ ಸರ್, ಈಗ ನೋಡಿ ಲಂಕೇಶ್ ಹೇಳಿದ್ದಾರೆ ಸರ್, ಲಂಕೇಶ್ ಅವರು ಹೇಳಿದ್ದಾರೆ, ಸಾರ್ವಜನಿಕ ಜೀವನಕ್ಕೆ ನೀವು ಯಾರೂ ಬರಬೇಡಿ, ಬಂದರೆ ಜನ ಬರೀ ಹೊಗಳಲ್ಲ, ಬೈತಾರೆ, ಉಗಿತಾರೆ. ಲಂಕೇಶ್ ಅವರು ಹೇಳಿರೋದು. ಅಷ್ಟು ದೊಡ್ಡ ಧುರೀಣ ವ್ಯಕ್ತಿ, ಒಬ್ಬ ಲೇಖಕ, ಒಬ್ಬ ಪತ್ರಕರ್ತ ಹೇಳಿರುವಂಥ ವಿಚಾರ ಏನು ಅಂತಂದರೆ, ಪಬ್ಲಿಕ್ ಲೈಫು ಬರಬಾರ್ದು ಸರ್, ಬಂದರೆ ಎಲ್ಲ ರೀತಿ ರೆಡಿ ಇದ್ದರೆ ಮಾತ್ರ ಈ ಪಬ್ಲಿಕ್ ಲೈಫ್ ಬರಬೇಕು ಅಂತ ನನ್ನ ಒಂದು ಲಂಕೇಶ್ ಅವರ ವಿಚಾರ ತಗೊಂಡ್ರೆ ಡೆಫಿನೆಟ್ಲಿ ಪ್ರಥಮ ಅಯ್ಯೋ ನನ್ನನ್ನು ಸೆಲೆಬ್ರಿಟಿ ಥರ ನೋಡ್ತಾರೆ, ಆವಾಗ ಮಾತ್ರ ನನಗೆ ಫಿಲಮ್ ಇಂಡಸ್ಟ್ರಿ ಇಷ್ಟ, ನನ್ನನ್ನು ಈ ಥರ ಚಾಕು ಇಟ್ಟಾಗ ನಾನೊಬ್ಬ ರಿಯಲ್ ಹೀರೋ ಆಗಬೇಕನ್ನೋ ಮನಸ್ಥಿತಿ ಇಲ್ಲಂತ ಪ್ರಥಮ ಖಂಡಿತವಾಗಿ ಮೈಸೂರಿಗೆ ಹೋದ್ರೆ ಒಳ್ಳೆ ವಿಚಾರ ಸರ್. ಹೋಗಿ ಅಟ್ಲೀಸ್ಟ್ ಎಲ್ಲನೂ ಉಳುಮೆ ಗಿಳುಮೆ ಮಾಡ್ಕೊಂಡು ಇರಲಿ. ಇಲ್ಲಿ ಇರಬೇಕು ಅಂತಂದರೆ ಸಕಲ ವಲ್ಲಭ ಇದ್ದರೆ ಮಾತ್ರ ಇಂಡಸ್ಟ್ರಿಲಿ ಇರೋಕ್ಕೆ ಸಾಧ್ಯ. ನೀನು ಸಕಲ ವಲ್ಲಭ ಇಲ್ಲ, ಅಟ್ಲೀಸ್ಟ್ ಕನಿಷ್ಠ has to learn many things from Ramya. Ramya ಅವರು ಇಂದ ಕಲಿಯುವಂಥ ವಿಚಾರದ ಒಂದು ಹೆಣ್ಮಗಳಾಗಿ ಅಷ್ಟು ಧೈರ್ಯ ಮಾಡಿ ಅವ್ರು ಯಾಕೆ ಅಮ್ಮ ಹೇಳ್ತಾಳೆ, ಆ ಎಷ್ಟೋ ಪದಗಳನ್ನ ನಾನು ಕೇಳಿಲ್ಲ, ಫಸ್ಟ್ ಟೈಮ್ ಕೇಳ್ತಾ ಇರೋದು ಅಂತ. ಆ ಆ ಆ ಇನ್ನೋಸೆಂಟ್ ಇರುವಂಥ ಮನಸ್ಥಿತಿಗಳಿಗೆ, but really I feel very sorry. ಈ ರೀತಿ ಮನಸ್ಥಿತಿಯವರನ್ನ ಕೋಕ ಹಾಕಬೇಕು ಸರ್. ಈಗ ಬರೀ SP FIR ಮಾಡೋದಲ್ಲ, ಕರ್ನಾಟಕ ಆರ್ಗನೈಸ್ ಕ್ರಿಮಿನಲ್ ಆ್ಯಕ್ಟನ್ನು ಹಾಕಿ ಒಂದು 2 ವರ್ಷ ಬೇಲ್ ಸಿಗಲ್ಲ, ಅವ್ರನ್ನೆತ್ತಿ ಒಳಗಡೆ ಹಾಕಿ.
ಅದೇ ಈ ಕಳೆದ ಘಟನೆ ನಿಮಗೆ ಕೂಡ ಗೊತ್ತಿದೆ, ರೇಣುಕಾಸ್ವಾಮಿ ಅವ್ರ ಘಟನೆ ಆದ ನಂತರ ಒಂದಷ್ಟು ಸೋಷಿಯಲ್ ಮೀಡಿಯಾದಲ್ಲಿ ಕಮೆಂಟ್ ಮಾಡಲಿಕ್ಕೆ ಅಂದರೆ ಪೊಲೀಸರು ಅಷ್ಟೇ ಒಂದು ಟೈಟ್ ಸೆಕ್ಯೂರಿಟಿ ಮಾಡಿದ್ರು, ಕ್ರಮ ತಗೊಳ್ತಿದ್ರು. ಅದಾದ ನಂತರದಲ್ಲಿ ಮತ್ತೆ ಇವಾಗ ಏನೋ ಫ್ಯಾನ್ಸ್ಗಳು ಅಥವಾ ಅಭಿಮಾನಿಗಳ ಸೋಗಿನಲ್ಲಿ ಅಥವಾ ಅಭಿಮಾನಿಗಳ ಈ ರೀತಿ ಕಮೆಂಟ್ಗಳು ಮಾಡುವಂಥದ್ದು, ಅದಕ್ಕೆ ಯಾರು ಕಡಿವಾಣ ಹಾಕಬೇಕು? ಏನು ನಿಜವಾಗಿ ಅಭಿಮಾನಿಗಳೇ ಮಾಡೋದು ಅಥವಾ ಅಭಿಮಾನಿಗಳ ಸೋಗಿನಲ್ಲಿ ಮಾಡುವಂಥದ್ದು, ಅದು ಹೇಗೆ ಪತ್ತೆ ಹಚ್ತಾರೆ, ಹೇಗೆ ಕಡಿವಾಣ ಹೇಗೆ ಹಾಕ್ಬೇಕು ಅನ್ನುವಂಥದ್ದು?
ಸರ್ ಇದೊಂದು ನನಗಿರುವಂಥ ಒಂದು ಇನ್ಪುಟ್ಸ್ ಪ್ರಕಾರ ಸರ್, ಆ ರೇಣುಕಾಸ್ವಾಮಿ ಕೊಲೆ ಆದಾಗ ಸ್ವಲ್ಪ ನೋಟಿಸ್ ಕೊಟ್ಟು ಕರ್ಕೊಂಬಂದು ಇಂಟ್ರಾಗೇಟ್ ಮಾಡಿದಿದ್ರೆ ಈ ಎಂಟೈರ್ ನೆಟ್ವರ್ಕ್ ಸಿಗಾಕೊಂಬಿಡೋದು. ಈ ಎಂಟೈರ್ ನೆಟ್ವರ್ಕ್ ಏನಿದೆ ಇದು ಯಾರು ಫ್ಯಾನ್ಸ್ ಏನೂ ಅಲ್ಲ. ಸೊ ನಮಗಿರೋ ಮಾಹಿತಿ ಪ್ರಕಾರ, I might be wrong also, but as per information what I have, ಒಂದಷ್ಟು ವಾಟ್ಸಪ್ ಗ್ರೂಪ್, ಒಂದು 250 ವಾಟ್ಸಪ್ ಗ್ರೂಪ್ಗಳು ಕ್ರಿಯೇಟ್ ಮಾಡ್ಕೊಂಡಿದ್ದಾರೆ. ಅದು ಚಂದನ್ ಸಹ ಪತ್ತೆ ಹಚ್ಚಿದ್ದಾನೆ ರೇಣುಕಾಸ್ವಾಮಿ ಕೊಲೆ ಕೇಸಲ್ಲಿ. ಅದು ಏನೋ ದರ್ಶನ್ ಮೊಬೈಲಲ್ಲಿ 250 ವಾಟ್ಸಪ್ ಗ್ರೂಪ್ಗಳಿದೆ. ಆ ಎಂಟೈರ್ ಗ್ರೂಪ್ಸಲ್ಲಿರೋರು ಪೇಡ್ ಫೆಲೋಸು. ಒಂದಷ್ಟು ತಿಂಗಳು ತಿಂಗಳು ಹಣ ಹೋಗುತ್ತೆ, ಲಕ್ಷಾಂತರ ರೂಪಾಯಿ ಹಣ ಹೋಗುತ್ತೆ. ಅವರೆಲ್ಲ ಏನು ಕೆಲಸ ಅಂತಂದರೆ ಕೊಡುವಂಥ ಇನ್ಸ್ಟ್ರಕ್ಷನ್ಸ್ನ based on Darshan inputs, Darshan team inputs, ಈ ಥರ ಟ್ರೋಲ್ ಮಾಡೋದು, ಧಮಕಿಗಳು ಹಾಕೋದು, ಧಮಕಿ ಕರೆಗಳನ್ನು ಮಾಡೋದು, ಮೆಸೆಂಜರ್ಗಳನ್ನ ಬಳಸಿ ಫೇಕ್ ನಂಬರ್, ಫೇಕ್ ಅಕೌಂಟ್ಗಳನ್ನ ಕ್ರಿಯೇಟ್ ಮಾಡೋದು, ಆಮೇಲೆ ಫಿಲಮ್ಗಳು ರಿಲೀಸ್ ಆದಾಗ ಅದಕ್ಕೆ ನೆಗೆಟಿವ್ ಕಮೆಂಟ್ಸ್ ಹಾಕಿ ಸೋಲ್ಸುವಂಥದ್ದು ಅಥವಾ ಪಾಸಿಟಿವ್ ಕಮೆಂಟ್ಸ್ ಹಾಕಿ ಅದನ್ನು ಪ್ರಮೋಟ್ ಮಾಡೋ ಅಂಥದ್ದು, ಈ ಎಲ್ಲ ಕೆಲಸಗಳಿಗೂ ಈ ಒಂದು ಫೇಕ್ ವಾಟ್ಸಪ್ ಗ್ರೂಪ್ಗಳನ್ನು ಬಳಸ್ತಾ ಇದ್ದಾರೆ. ಆಮೇಲೆ ಆ ಮೂಮೆಂಟಲ್ಲಿ ರೇಣುಕಾಸ್ವಾಮಿ ಕೇಸಲ್ಲೇ ಕೂಡ ಈ ಒಂದು ವಾಟ್ಸಪ್ ಗ್ರೂಪ್ಗಳು ಸಾರ್ವಜನಿಕರ ಗಮನಕ್ಕೆ, ಪೊಲೀಸರ ಗಮನಕ್ಕೆ ಬಂದಿದ್ರು ಕೂಡ ಮೋಸ್ಟ್ಲಿ ಈ ಒಂದು ರಮ್ಯಾ ಬೆಳವಣಿಗೆ ಮತ್ತೆ ಈ ಪ್ರಥಮ್ ಬೆಳವಣಿಗೆಗಳು ಆಗ್ತಾ ಇದೆ. ಎಂಟೈರ್ ಇನ್ಸ್ಟ್ರಕ್ಷನ್ ಒಂದು ಸೋರ್ಸ್ ಇಂದ ಬರ್ತಾ ಇದೆ ಈ ವಾಟ್ಸಪ್ ಗ್ರೂಪ್ಗಳಿಗೆ. ಈ ಸೋರ್ಸ್ ಇಂದ ಬರ್ತಾ ಇರೋ ಏನ್ ಹೇಳ್ತಾರೆ ಈ ಗ್ರೂಪಲ್ಲಿ ಇರೋರು ಆ ರೀತಿ ವ್ಯತಿರಿಕ್ತ ವಿಚಾರಗಳನ್ನು ಏನೋ ಟ್ರೋಲ್ ಮಾಡದೆ ಆಗಿರ್ಬೋದು, ಧಮಕಿ ಹಾಕೋದೇ ಇರ್ಬೋದು, ಈ ಗ್ರೂಪ್ಗಳು ಮಾಡ್ತಾ ಇದ್ದಾರೆ. ಆಮೇಲೆ ಯಾಕೆ ಇದನ್ನು ಹೇಳ್ತಾ ಇದ್ದೀನಿ ಅಂತಂದರೆ, ನಾನು ಕೂಡ ಈ ದರ್ಶನ ವಿರೋಧ ಮಾಡಿದಾಗ ಸುಮಾರು 15ರಿಂದ 20 ದಿವಸ ನನಗೆ ನಾನ್ ಸ್ಟಾಪ್ ನನ್ನ ಫೋನು ಬಡ್ಕಂತಾನೆ ಇತ್ತು. ನಾನು we started analysing. ನಮ್ಮ ಅನಲೈಸೇಷನ್ ಅಂತ ಹೇಳುತ್ತೆ, ಇವನ ಹತ್ರ ಇರುವಂಥ ವಾಟ್ಸಪ್ ಗ್ರೂಪಲ್ಲಿ ಇರುವಂಥವ್ರು ಒಬ್ಬರಾದ್ಮೇಲೆ ಒಬ್ರು ಕಾಲ್ ಮಾಡ್ತಾನೆ ಇರ್ತಾರೆ. ನೀವು ಯಾವ ಮಟ್ಟಕ್ಕೆ ಅಂತಂದರೆ ಪ್ರಥಮ ಆ ನಂಬರೇ ಚೇಂಜ್ ಮಾಡ್ಬಿಟ್ಟವನೆ. ಬಟ್ ನಾನು ನಂಬರ್ ಚೇಂಜ್ ಮಾಡಿಲ್ಲ. ನಾವು ಕಂಪ್ಲೇಂಟ್ಗಳನ್ನ ಕೊಟ್ಟು we try to crack it. But ಈ ರೀತಿ ಒಂದು ಗುಂಪನ್ನು ಮಾಡ್ಕೊಂಡು ಒಂದು ತಿಂಗಳಿಗೆ ನನಗೆ ಬಂದಿರೋ ಮಾಹಿತಿ ಒಂದು ತಿಂಗಳಿಗೆ ಒಂದು 20ರಿಂದ 25 ಲಕ್ಷ ಈ ಗುಂಪಿಗೆ ಖರ್ಚಾಗ್ತಾ ಇದೆ. ಈ ಫಂಡಿಂಗ್ಸ್ ಎಲ್ಲಿಂದ ಬರ್ತಾ ಇದೆ, ಯಾರು ಕೊಡ್ತಾ ಇದ್ರೆ, that once again police has to investigate. ಯಾರು ದರ್ಶನ್ ಗ್ಯಾಂಗ್ಗೆ ಬಾಸು ಅನ್ನೋದನ್ನು ಒಂದು ವಿಚಾರ ಇದೆ, ಅದನ್ನು ಪೊಲೀಸವರು ವೆರಿಫೈ ಮಾಡಿ ಅಕಸ್ಮಾತ್ ನಿಜವಾಗ್ಲೂ ನಾವು ಈ ಇನ್ಪುಟ್ಸು ಸರಿ ಇದ್ರೆ ಕ್ರಮ ಆಗಬೇಕಾಗಿದೆ, ಕಾನೂನು ಕ್ರಮ ಅನ್ನೋದು ನನ್ನ ಒಂದು ರಿಕ್ವೆಸ್ಟು ಥ್ರೂ your ಮಾಧ್ಯಮ.
ಇನ್ನ ರಕ್ಷಕ್ ಬುಲೆಟ್ ಅವರು ವಿಚಾರಕ್ಕೆ ಬರೋದಾದ್ರೆ, ಅವ್ರಿಗೆ ಗೊತ್ತಿದ್ದೂ ಕರ್ಕೊಂಡು ಹೋದ್ರು ಅಂತ ಹೇಳೋದಾದ್ರೆ, ಮಾರನೇ ದಿನನೂ ಕೂಡ ಕಾರ್ಯಕ್ರಮ ಆಗಿ ಮರುದಿನ ಅಂದ್ರೆ ನೀವು ಒಂದಷ್ಟು ವಿಡಿಯೋಗಳು ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡ್ತು, ಆಮೇಲೆ ಆಡಿಯೋ ರೆಕಾರ್ಡು ಕೂಡ ಆಯ್ತು. ಅದಾದ್ಮೇಲೆ ಒಂದೇ ವೇದಿಕೆಯಲ್ಲೇ ಕಾಣಿಸ್ಕೊಂತಾರೆ ಪ್ರಥಮ್ ಮತ್ತೆ ರಕ್ಷಕ್ ಬುಲೆಟು. ಅಲ್ಲಿ ಯಾಕೆ ಅವರು ಅಂಡರ್ಸ್ಟ್ಯಾಂಡಿಂಗ್ ಅಲ್ಲಿ ಇದ್ರು ಅಂತ ಹೇಳಿ, ಯಾಕಂದ್ರೆ ಇವರೇ ಬೇಕಂತ ಕರ್ಕೊಂಡು ಹೋಗಿದ್ರೆ ಮನಸ್ತಾಪಗಳಾಗಬೇಕಾಗಿತ್ತು, ಹೊಂದಾಣಿಕೆಯಿಂದನೇ ಇದ್ರು ಅಂತ ಹೇಳಿ ಯಾವಾಗಲೇ ಒಂದಷ್ಟು ಅನುಮಾನಗಳು ಬರ್ಲಿಕ್ಕೆ ಪ್ರಾರಂಭ ಆಯ್ತು ಅಂತ.
ಲೈಕ್ ಅನುಮಾನ ಅಂದ್ರೆ ನನಗೆ ಅರ್ಥ ಆಗಲಿಲ್ಲ ಸರ್. ಅಂದರೆ ಇಷ್ಟೆಲ್ಲ ಆದಮೇಲೂ ಕೂಡ ರಕ್ಷಾ ಜೊತೆ ಹೋಗ್ತಾ ಇದ್ದಾನೆ ಅಂದರೆ ಸರ್, ಪ್ರಥಮ್ ಜೊತೆ ಯಾರಿದ್ದಾರೆ? He himself is all alone. ಇರೋನೊಬ್ಬ ಏನೋ ಈ ಮುದುಕನಿಗೆ ಒಂದು ಕೈಯಲ್ಲಿ ಒಂದು ಕಡ್ಡಿ ಇದ್ದಂಗೆ ಪ್ರಥಮ್ಗೆ ಅವನು ಯಾರೋ ರಕ್ಷಾ ಒಂದು ಕಡ್ಡಿ ಇದ್ದಂಗೆ ಅವ್ನು ಸಪೋರ್ಟ್, ಬೇರೆ ಯಾರೂ ಇಲ್ಲ. ಯಾರಿದ್ದಾರೆ ಪ್ರಥಮ್ ಜೊತೆ ನೀವು ಹೇಳಿ? ಅವ್ರು ಡ್ರೈವರ್ ಬಿಟ್ಟರೆ ಯಾರಿದ್ದಾರೆ? ಆಮೇಲೆ ಡೆಫಿನೆಟ್ಲಿ ನನಗೆ ಗೊತ್ತಿಲ್ಲ ಯಾಕೆ ಅವನ ಜೊತೆ ಹೋಗ್ತಾ ಇದ್ದಾರೆ ಅಂತ. ಪ್ರಾಣ ತೆಗೆಯುವಂಥ ಪ್ರಾಣಕ್ಕೆ ಸಂಚಕಾರ ಬಂದಂಥ ಕಾರಣಕರ್ತ ವ್ಯಕ್ತಿ ಜೊತೆ ಅವ್ನು ಹೋಗ್ತಾನೆ ಅಂತಂದ್ರೆ ಇವ್ನು ಇನ್ನೆಂತ ಎಷ್ಟು ಮಾನಗೆಟ್ಟವನು ಅಂತ ನನಗೆ ಗೊತ್ತಿಲ್ಲ ಸರ್. ಅದಕ್ಕೆ ನಾನು ಹೇಳಿದ್ದು ಪದೇ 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 ಹೇಳ್ತಾ ಇದ್ದೀನಿ, ಒಳ್ಳೆ ಹುಡುಗ ಪ್ರಥಮ್ ಅಲ್ಲ, ಮೀಟ್ರ್ ಇಲ್ದ ಹುಡುಗ ಪ್ರಥಮ್ ಅಂತ ಇಟ್ಕೊಳಕ್ಕೆ ಹೇಳಿ. ಈಗ ಅಲ್ಲೆಲ್ಲೋ ಬೈಕ್ ಬಂದಂಗೆ ಮಾತಾಡೋದಲ್ಲ, ಒಂದ್ಸತಿ ನಾನು ಎಂಟೈರ್ ಕಾನ್ಸಂಟ್ರೇಷನ್ನ ಅವ್ನ ಕೇಸ್ ಮೇಲೆ ನಾನು ಡೈವರ್ಟ್ ಮಾಡಿದೆ through my social media. It was my power. ಬಂದ ಮೇಲೆ ನಾನು ಹುಲಿ ಥರ ಆಡ್ತಾನೆ ಅಂತಂದರೆ I think ನೆನ್ನೆ ರಮ್ಯಾ ಒಂದು ಮಾತು ಹೇಳ್ತಾ ಇದ್ರು, ರಿಹ್ಯಾಬಿಲಿಟೇಷನ್ ಸೆಂಟರ್ಗೆ ದರ್ಶನ್ ಫ್ಯಾನ್ಗಳನ್ನ ಕಳಿಸ್ಬೇಕು ಅಂತ. Definitely even Pratham needs that treatment ಅಂತ ನನಗೆ ಅನ್ನಿಸ್ತಾ ಇದೆ.
ಇದಿಷ್ಟು ಲಾಯರ್ ಜಗದೀಶ್ ಅವರ ಮಾತಾಗಿತ್ತು. ಕ್ಯಾಮರಾ ಪರ್ಸನ್ ಸುನಿಲ್ ಕುಮಾರ್ ಜೊತೆ ಅಭಿಜಿತ್ ಗಣೇಶ್, Karnataka TV, Bengaluru.
ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕಳೆದ ವರ್ಷದ ನೀಟ್ ಮತ್ತು ಐಐಟಿ ಜೆಇಇ ಪರೀಕ್ಷೆಯಲ್ಲಿ ಸಾವಿರಾರು ಉಚಿತ ಮೆಡಿಕಲ್ ಹಾಗೂ ಐಐಟಿ ಸೀಟ್ಗಳನ್ನು ನೀಡಿರುವ ನಮ್ಮ ಹೆಮ್ಮೆಯ ಎಕ್ಸೆಲ್ ಅಕಾಡೆಮಿಕ್ಸ್ ವಿದ್ಯಾಸಂಸ್ಥೆಯಾಗಿದೆ. ಒಂದು ವರ್ಷದ ಲಾಂಗ್ ಟರ್ಮ್ ನೀಟ್, ಸಿಇಟಿ ಮತ್ತು ಐಐಟಿ ಜೆಇಇ ದಾಖಲಾತಿ ಪ್ರಾರಂಭವಾಗಿದೆ. ಮೆಡಿಕಲ್ ಅಂದರೆ ಎಕ್ಸೆಲ್, ಎಕ್ಸೆಲ್ ಅಂದ್ರೆ ಮೆಡಿಕಲ್.
ನಾನು 86 ಕೆಜಿ ಇದ್ದವಳು 71 ಕೆಜಿ ಬಂದಿದ್ದೀನಿ. ವಯಸ್ಸಾದ್ಮೇಲೆ ಎಷ್ಟು ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
126 ಕೆಜಿ ವೇಟ್ ಇದ್ದು ನಾವು ಈಗ 114 ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
84ರಿಂದ 50 ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. 84ರಿಂದ 50 ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಸಣ್ಣ ಆಗಕ್ಕೆ ಜೀನಿ ಸ್ಲಿಮ್ ಯೂಸ್ ಮಾಡದೆ ಹೆಲ್ದಿನೂ ಅದೇ. ನೀವು ಸಣ್ಣ ಆಗ್ಬೇಕಾ, ಹೆಲ್ದಿ ಆಗ್ಬೇಕಾ? ಹಾಗಿದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೇ, ಸಣ್ಣ ಆಗೋದಕ್ಕೆ ಯಾವುದೋ ಪ್ರಾಡಕ್ಟ್ ಹೇಳ್ತಾ ಇದ್ದಾಳೆ, ಏನಾದರೂ ಸೈಡ್ ಎಫೆಕ್ಟ್ಸ್ ಇದೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಖಂಡಿತ ಇಲ್ಲ, ಯಾಕಂದ್ರೆ ಇದು ಕೆಮಿಕಲ್ ಫ್ರೀ. ಸಣ್ಣ ಆಗಬೇಕು ಅಂದರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೆಚ್ಚಿನ ಮಾಹಿತಿಗೆ ಕೆಳಗೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿ.